ಇದು ನಿಮಗೆ ತಾ ಒಂದು ತಾಸಿಗೆ ಒಂದೂವರೆ ಲೀಟ್ರು ಪೆಟ್ರೋಲ್ ಕನ್ಸ್ಯೂಮ್ಷನ್ ಮಾಡುತ್ತೆ. ಒಂದು ತಾಸಿಗೆ ಒಂದು ಎಕರೆ ನಾಟಿ ಮಾಡ್ಬೋದು.
ಸರ್, ಇದು ಭತ್ತ ಮತ್ತು ಗೋಧಿ ಕಟ್ ಮಾಡಿ ಒಂದು ಸೈಡ್ ಒಗಿತೈತೆ ರೀ. ಇದು ಎಂಟು ಎಚ್ ಪಿ ಇಂಜನ್ ಬರ್ತೈತೆ ಸರ್. ಒಂದು ಲೀಟ್ರಿಗೆ ಅರ್ಧ ಎಕರೆ ಕಟಾವಣೆ ಮಾಡ್ತೈತೆ.
ಅಲ್ಲ, ಒಂದು ದಿನಕ್ಕೆ ನೀವು ಕಂಟಿನ್ಯೂ ವರ್ಕ್ ಮಾಡ್ಬೋದು. ಹದಿನೈದರಿಂದ ಇಪ್ಪತ್ತು ಎಕರೆ ನೀವು ಬದು ಹಾಕ್. ಸಮಸ್ತ ಸಮಸ್ತ ರೈತ ಬಾಂಧವರಿಗೆ ಆರ್ಥಿಕ ಸ್ವಾಗತ. ಇದು ಆ, ಜೈಸನ್ ಅಗ್ರಿ ಇಂಡಸ್ಟ್ರೀಸ್ ಕೊಯಮತ್ತೂರು, ತಯಾರಕರು ಜೈಸನ್ ಅಗ್ರಿ ಇಂಡಸ್ಟ್ರೀಸ್ ಕೊಯಮತ್ತೂರು, ವಿತರಕರು ಜೈ ಆಗ್ರೋ ಟ್ರೇಡರ್ಸ್ ಹರಿಹರ. ಪೂರ ಕರ್ನಾಟಕಕ್ಕೆ ನಾವು ವಿತರಕರಿದ್ದೀವಿ. ಈಗ ನಾವು ತೋರಿಸ್ತಾ ಇರ್ತಕ್ಕಂಥ ಮಾಡೆಲ್ ಬಂದು ಇದು ಹುಲ್ ಪಂಡೆ ಕಟ್ಟೋ ಮೆಷಿನ್ನು, ಅಂದರೆ ಬೇಲರ್ ಅಂತ ಕರಿತೀವಿ. ಈ ಬೇಲರ್ ಮೆಷಿನ್ ಏನಪ್ಪ ವಿಶೇಷ ಏನಪ್ಪ ಅಂತ ಹೇಳಿದರೆ, ಇದು scaleless double cutter bar machine. Double cutter bar machine ಅಂತ ಹೇಳಿದರೆ ಈ ಮೆಷಿನಲ್ಲಿ ಹುಲ್ಲು ಯಾವುದೇ ಕಾರಣಕ್ಕೂ ಜಾಮ್ ಆಗೋದಿಲ್ಲ. ಹಸಿ ಹುಲ್ಲು ತೊಗೊಂಡ್ರು, ಹಸಿ ಹುಲ್ಲಾದ್ರೂ ಒಳಗಡೆ ತೊಗೊಂಡ್ರೆ ಹುಲ್ಲು ಜಾಮ್ ಮಾಡೋಕ್ಕೆ ಬರೋದಿಲ್ಲ. ಇದು ಫುಲ್ಲಿ ಆಟೋಮೆ ಆಟೋಮೆಟಿಕ್ ಮೆಷಿನ್ ಇರುತ್ತೆ. ಪೆಂಡೆ ತಾನೇ ತೊಗೊಳುತ್ತೆ, ದಾರ ತಾನೇ ತೊಗೊಳುತ್ತೆ, ಕಟ್ಟುತ್ತೆ ಮತ್ತು ಹೊರಗಡೆ ಹಾಕುತ್ತೆ. ಕಂಪ್ಲೀಟ್ಲಿ ಆಟೋಮೆಟಿಕ್ ಆಗಿ ವರ್ಕ್ ಆಗುತ್ತೆ ಅಂತ ಫುಲ್ಲಿ ಆಟೋಮೆಟೆಡ್ ಸ್ಕೇಲ್ಲೆಸ್ ಬೇಲರ್ ಇದೆ ಇದು. ಇದ್ರ ಬೆಲೆ ಬಂದು ಮೂರು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಇದೆ. ಸಬ್ಸಿಡಿನಲ್ಲಿ ಒಂದು ಲಕ್ಷ ರೈತರಿಗೆ ರೈತರಿಗೆ ಒಂದು ಲಕ್ಷ ಸಬ್ಸಿಡಿ ಬರುತ್ತೆ. ಸಬ್ಸಿಡಿ ಕಳೆದು ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಆಗುತ್ತೆ ಈ ಮಿಷಿನಿನ ಬೆಲೆ. ಸರ್, ಇದ್ರ ಮೇಂಟೆನೆನ್ಸ್ ಈಸಿ ಇರ್ತದೆ. ಏನಪ್ಪ ಅಂದರೆ ಇದು ಧೂ- ಧೂಳಲ್ಲಿ ಕೆಲಸ ಮಾಡ್ದ ಮಾಡೋದ್ರಿಂದ ಇದು ಅವಾಗ ಯಾವಾಗಲೂ ಕ್ಲೀನ್ ಮಾಡ್ಕೊತಾ ಇರಬೇಕು. ಯಾಕಂದರೆ ಇದು ಇದರಲ್ಲಿ ತುಂಬ ಸೆನ್ಸರ್ಗಳಿರ್ತವೆ, ಹಾಗಾಗಿ ಇದನ್ನು ಕ್ಲೀನ್ ಮಾಡ್ಕೊತಾ ಇರಬೇಕು. ಮತ್ತು ಬೇರೆ ಮೆಷಿನ್ ನನಗೆ ಇದಕ್ಕೆ ಗ್ರೀಸಿಂಗು, ಆಯಿಲು ಇದನ್ನೆಲ್ಲ ಮಾಡ್ತಾ ಇರಬೇಕು. ಅದೇ ಮೇಂಟೆನೆನ್ಸ್ ಇರುತ್ತೆ ಅಷ್ಟೇ.
ಸರ್ವಿಸ್ ವಾರಂಟಿ ಗ್ಯಾರಂಟಿ
ಇದು ಒನ್ ಒನ್ ಇಯರ್ ವಾರಂಟಿ ಇರುತ್ತೆ. ಇದಕ್ಕೆ ಗ್ಯಾರಂಟಿ ಅಂತ ಯಾವ ಮಿಷಿನಿಗೂ ಬರಲ್ಲ, ಓನ್ಲಿ ವಾರಂಟಿ ಮಾತ್ರ ಇರುತ್ತೆ. ಸರ್, ಇದು ನಲವತ್ತು ಎಚ್ ಪಿ ಮೇಲ್ಗಡೆ ಡ್ಯುಯಲ್ ಕ್ಲಚ್ ಮಿಷ ಟ್ರ್ಯಾಕ್ಟ್ರಿಗೆ ಅಟ್ಯಾಚ್ಮೆಂಟ್ ಮಾಡೋವಂಥದ್ದು. ನಲವತ್ತು ಎಚ್ ಪಿ ಮೇಲ್ಗಡೆ ಬೇಕು, ಡ್ಯುಯಲ್ ಕ್ಲಚ್ ಇರಬೇಕು. ಇದು ಭತ್ತದ ಹುಲ್ಲು, ಭತ್ತದ ಹುಲ್ಲು, ರಾಗಿ ಹುಲ್ಲು, ಕಬ್ಬಿನ ರವದಿ, ಮೆಕ್ಕೆಜೋಳ ರವದಿ, ಗೋಧಿ ಹುಲ್ಲು ಇಷ್ಟನ್ನು ಕಟ್ಟಕ್ಕೆ ಬರುತ್ತೆ.
ಇದು ಪೌಡರ್ ಆಗಿರ್ಬೋದಾ, ಹಾಗೆ ಇದ್ರ ನಡೆಯುತ್ತಾ?
ಸರ್, ಇದಕ್ಕೆ ಪೌಡ್ರ್ ಆಗಿರ್ಬಾರ್ದು, ಉದ್ದ ಆ, ಸ್ವಲ್ಪ ಒಂದಡಿ ಒಂದಡಿ ಉದ್ದನಾರು ಬೇಕು. ಯಾಕಂದ್ರೆ ಅದು ಕಡ್ಡಿ ತಗೋಬೇಕಲ್ಲ, ಕಡ್ಡಿ ತಗೊಳ್ಳೋಷ್ಟಾದ್ರೂ ಉದ್ದ ಇರಬೇಕು. ಹುಲ್ಲು ಕಡ್ಡಿ ತಗೊಳ್ಳೋಷ್ಟಾದ್ರೂ ಉದ್ದ ಇರಬೇಕು.
ಸರ್, ಎಷ್ಟು ನಿಮಿಷನಾಗ ಒಂದು ಬೆಂಡಲ್ ಬೀಳ್ಬೋದು?
ಸರ್, ಒಂದು ಒಂದು ಗಂಟೆಗೆ ಒಂದು ನಲವತ್ತರಿಂದ ನಲವತ್ತೈದು ಬೇಲರ್ ಮಾಡ್ಬೋದು. ಬೇಲರ್ ಸೈಜ್ ಬಂದು ಮೂರಿಂದ ಮೂರು ಕಾಲಡಿ ಬರುತ್ತೆ. ವೆಯ್ಟ್ ಬಂದು ಆ, ಮೂವತ್ತರಿಂದ ಮೂವತ್ತೈದು ಕೆ ಮೂವತ್ತ್ನಾಲ್ಕು ಕೆ ಜಿ ಬರುತ್ತೆ. ಮ್ಯಾಕ್ಸಿಮಮ್ ಮೂವತ್ತ್ನಾಲ್ಕು ಕೆ ಜಿ ಒಂದು ಪೆಂಡೆ ವೆಯ್ಟ್. ಇಪ್ಪತ್ತೈದರಿಂದ ಮೂವತ್ತೈದು ಕೆ ಜಿ ಒಳಗಡೆ ನೀವು ಏನು ಸೈಜ್ ಕಟ್ತೀರೋ ಅದ್ರ ಮೇಲೆ ಹೋಗುತ್ತೆ. ಒಟ್ಟು ನಿಮಗೆ ಸುತ್ತಳತೆ ಬಂದು ಆ, ಎರಡು ಅಡಿ ಬರುತ್ತೆ ಟೋಟಲ್ ಸುತ್ತಳತೆ. ಉದ್ದ ಬಂದು ಮೂರು ಅಡಿ ಬರುತ್ತೆ, ಮೂರು ಮೂರು ಕಾಲಡಿ ಬರುತ್ತೆ.
ಯಾವ ಥರ ಹುಲ್ಲು ಬೆಂಡೆ ಕಟ್ಟ ಬೆಂಡೆ ಕಟ್ಟುತ್ತೆ?
ಇದು ಭತ್ತದ ಹುಲ್ಲು, ರಾಗಿ ಹುಲ್ಲು, ಆ, ಕಬ್ಬಿನ ರವದಿ, ಮೆಕ್ಕೆಜೋಳ ರವದಿ, ಗೋಧಿ ಹುಲ್ಲು. ಮೆಕ್ಕೆಜೋಳನೂ ಬರ್ತದೆ, ರೌದಿ ಮಾತ್ರ ಕೆಳಗಡೆ ಬಿದ್ದಿರಬೇಕು. ನಿಂತಿರೋ ಮೆಕ್ಕೆಜೋಳ ಕಟ್ ಮಾಡಕ್ಕೆ ಸುತ್ತಕ್ಕೆ ಬರಲ್ಲ. ಯಾವುದೇ ರೌದಿ ಯಾವುದೇ ಹುಲ್ಲಾದ್ರೂ ಕೆಳಗಡೆ ಬಿದ್ದಿರಬೇಕು, ನೆಲದ ಮೇಲೆ ಬಿದ್ದಿರೋದು ಮಾತ್ರ ಮಾಡುತ್ತೆ ಅಷ್ಟೇ. ಇದು ಅದೇ ಬೇಲರಲ್ಲಿ ಇನ್ನೊಂದು ಮಾಡಲು, ಇದನ್ನ ಸ್ಕೇಲ್ ಮಾಡಲ್ ಅಂತ ಕರಿತೀವಿ. ಇದು ಸ್ಕೇಲ್ ಮಾಡಲ್ ಏನಪ್ಪ ಅಂತ ಹೇಳಿದ್ರೆ, ಇದು ಸ್ಕೇಲಿನ ವಿಶ ವಿಶೇಷತೆ ಏನಂತ ಹೇಳಿದ್ರೆ, ಈಗ ದಾ ಬೇಲ್ ಕಟ್ಟ ಬೇಲೆಲ್ಲ ಗ- ಸುತ್ತಾದ್ಮೇಲೆ ಇದು ದಾರ ಕಟ್ ಮಾಡೋಕ್ಕೆ ಇದು ಯೂಸ್ ಆಗುತ್ತೆ. ಇದು ಸೆಮಿ ಆಟೋಮೆಟಿಕ್. ಇದರಲ್ಲಿ ಕೆಲವೊಂದು ಮ್ಯಾನ್ಯುಯಲ್ ಆಗಿ ನಾವು ಆಪ್ರೇಟ್ ಮಾಡಬೇಕಾಗತ್ತೆ. ಬೇಲ್ ಹೊರಗಡೆ ತೆಗೆಯೋದು ಇದನ್ನೆಲ್ಲ ನಾವು ಮ್ಯಾನ್ಯುಯಲ್ ಆಪ್ರೇಟ್ ಮಾಡಬೇಕಾಗತ್ತೆ. ಇದ್ರ ಬೆಲೆ ಬಂದು ಮೂರು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ.
ರೈತರ ವಂತಿಗೆ ಬಂದ ರೈತರ ವಂತಿಗೆ ಬಂದು ಎರಡು ಲಕ್ಷದ ಐವತ್ತೈದು ಸಾವಿರ ರೂಪಾಯಿಗೆ ಸಿಗುತ್ತೆ. ಜನರಲ್ ಮತ್ತು ಎಸ್ ಸಿ ಎಸ್ ಟಿಗೆ ಒಂದೇ ಲಕ್ಷ ರೂಪಾಯಿ ಸಬ್ಸಿಡಿನೂ ಸಿಗುತ್ತೆ ಇದರಲ್ಲಿ. ಅದು ಫುಲ್ಲಿ ಆಟೋಮೆಟಿಕ್ಕು, ಇದು ಸೆಮಿ ಆಟೋಮೆಟಿಕ್.
ಸೆಮಿ ಆಟೋಮೆಟಿಕ್.
ಹೌದು ಸರ್. ಈ ಮಷಿನ್ ಬಂದು ಭತ್ತದ ಗದ್ದೆನಲ್ಲಿ ಬದು ಹಾಕೋದು ಇಲ್ಲ ದಿಂಡು ಹಾಕೋದು ಅಂತ ಕರಿತೀವಿ. ಇದು ಒಂದು ಸೈಡಲ್ಲಿ ಭತ್ತದ ಗದ್ದೆನಲ್ಲಿ ಈಗ ಮೊದಲು ಸಲಿಕೆ ತಗೊಂಡು ದಿಂಡು ಹಾಕ್ತಾ ಇದ್ರು, ಈಗ ಈ ಮೆಷಿನಲ್ಲೇ ಹಾಕ್ಬೋದು. ಇದಕ್ಕೆ ನಲವತ್ತು ಎಚ್ ಪಿ ಮೇಲ್ಗಡೆ ಫೋರ್ ವೀಲ್ ಡ್ರೈವ್ ಟ್ರ್ಯಾಕ್ಟರ್ ಬೇಕಾಗುತ್ತೆ. ಇದು ಈಗ ಸಬ್ಸಿಡಿನಲ್ಲಿ ಇನ್ನು ಎರಡು ತಿಂಗಳಲ್ಲಿ ಇದು ಸಬ್ಸಿಡಿನಲ್ಲಿ ಅವೈಲೇಬಲ್ ಸಿಗುತ್ತೆ ರೈತರಿಗೆ. ಇದ್ರ ಬೆಲೆ ಬಂದು ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ, ಮೂರು ಲಕ್ಷದ ಇಪ್ಪತ್ತು ಸಾವಿರ ಇದೆ. ಸಬ್ಸಿಡಿನಲ್ಲಿ ಇನ್ನೂ ಪ್ರೈಸ್ ನಾವು ಇನ್ನೂ ಫಿಕ್ಸ್ ಮಾಡಿಲ್ಲ. ಇದ್ರ ಮೇಂಟೆನೆನ್ಸ್ ಬಂದು ಸೈಡಲ್ಲಿ ಜಾಸ್ತಿ ಆ, ಏನು ಕೆಸರು ಮೇಲೆ ಎತ್ತಾಕುತ್ತೆ, ಆ, ಅದು ಬ್ಲೇಡ್ಗಳ ಸವಕಳಿ ಬರುತ್ತೆ. ಮತ್ತು ಇದು ಸೈಡಲ್ಲಿ ಇದು ಡ್ರಮ್ಮಿನ ಸವಕಳಿ ಒಂದು ಬರುತ್ತೆ. ಇದು ಐವತ್ತು H P four wheel drive, ಹಾಂ, ನಲ್ವತ್ತು ಎಚ್ ಪಿ ಮೇಲ್ಗಡೆ ನಡೆಯುತ್ತೆ. ಅಲ್ಲ, ಒಂದು ದಿನಕ್ಕೆ ನೀವು ಒಂದು
ವರ್ಕ್ ಮಾಡ್ಬೋದಾ?
ಕಂಟಿನ್ಯೂ ವರ್ಕ್ ಮಾಡ್ಬೋದು. ಹದಿನೈದರಿಂದ ಇಪ್ಪತ್ತು ಎಕರೆ ನೀವು ಬದು ಹಾಕ್ಬೋದು.
ಬದು ಹಾಕ್ಬೋದು.
ಹಾಂ
ಓಕೆ ಸರ್, ಇದು
ಸರ್, ಇದು ಬಂದು ಭತ್ತ ನಾಟಿ ಮಾಡೋ ಮೆಷಿನ್ನು. ಭತ್ತ ನಾಟಿ ಮಾಡೋ ಮೆಷಿನ್ನು ಇದು ಹದಿನೈದು ಎಚ್ ಪಿ ಪೆಟ್ರೋಲ್ ಇಂಜಿನನ್ನು ಒಳಗೊಂಡಿದೆ. ಇದು ನಿಮಗೆ ತಾ ಒಂದು ತಾಸಿಗೆ ಒಂದೂವರೆ ಲೀಟ್ರು ಪೆಟ್ರೋಲ್ ಕನ್ಸ್ಯೂಮ್ಷನ್ ಮಾಡುತ್ತೆ. ಒಂದು ತಾಸಿಗೆ ಒಂದು ಎಕರೆ ನಾಟಿ ಮಾಡ್ಬೋದು.
ಒಂದು ಎಕರೆ.
ನಾ ಒಂದು ಎಕರೆ, ಒಂದು ತಾಸಿಗೆ ಒಂದು ಎಕರೆ ನಾಟಿ ಮಾಡ್ಬೋದು. ಇದರಲ್ಲಿ ಈಗ ಇರೋದು ಇದು ಫೋರ್ ಫೋರ್ ರೋ ಇದೆ ಇದರಲ್ಲಿ. ಇದರಲ್ಲಿ ಸಿಕ್ಸ್ ರೋನು ಅವರ ಸಿಗುತ್ತೆ, ಫೋರ್ ರೋನು ಸಿಗುತ್ತೆ, ಸಿಕ್ಸ್ ರೋನು ಸಿಗುತ್ತೆ. ಇದನ್ನು ಸಬ್ಸಿಡಿ ಸಬ್ಸಿಡಿನಲ್ಲಿ ಇಲ್ಲ, ನಮ್ದಿನ್ನು ಎನ್ಲಿಸ್ಟ್ ಆಗಿಲ್ಲ, ಹಂಗಾಗಿ ಸಬ್ಸಿಡಿನಲ್ಲಿಲ್ಲ. ಈಗ ನಾವು ಸ್ಟಾಲಲ್ಲಿ ಡೈರೆಕ್ಟಾಗಿ ಎರಡು ಲಕ್ಷಕ್ಕೆ ಡೈರೆಕ್ಟಾಗಿ ಕೊಡ್ತಾ ಇದ್ದೀವಿ.
ಅದಕ್ಕಾದ್ರೆ ಸಿಕ್ಸ್ ರೋಗೆ?
ಸಿಕ್ಸ್ ರೋಗಾದರೆ ಎರಡು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಇದೆ.
ಇದಕ್ಕಾದ್ರೆ?
ಇದಕ್ಕಾದರೆ ಎರಡು ಲಕ್ಷ ಎರಡು ಲಕ್ಷ ಇದೆ ಸರ್. ಇದು ಎಂಜಿನಲ್ಲಿ ನಡೀತೆ, ಆದರೆ ಹಿಂದ್ಗಡೆ ಮನುಷ್ಯ ಹಿಂದ್ಗಡೆ ನಡ್ಕೊಂಡು ಹೋಗ್ಬೇಕು.
ನಡ್ಕೊಂಡು ಹೋಗ್ಬೇಕು.
ಹಾಂ, ವಾಕ್ ಬಿಹೈಂಡ್, ಇದು ವಾಕ್ ಬಿಹೈಂಡ್ ಟೈಪು. ಎಲ್ಲ ಎಲ್ಲ ಇಲ್ಲಿರೋ ಎಲ್ಲ ಮಿಷಿನ್ಗಳಿಗೂ ಒನ್ ಇಯರ್ ವಾರಂಟಿ ಇದ್ದೇ ಇರುತ್ತೆ. ಒನ್ ಇಯರ್, ಒಂದು ವರ್ಷದ ವಾರಂಟಿ ಬಂದೇ ಬರುತ್ತೆ.
ಸರ್, ಹೆಂಗೆ ಸೇಲಿಂಗ್ ಹೇಗಿದೆ?
ಸೆರಿಂಗ್ ಧಾರವಾಡ ಕೃಷಿ ಮೇಳದಲ್ಲಿ ಇಲ್ಲಿ ಸ್ಟಾಲ್ ಮಾಡಿದ್ದೀವಿ ಕಂಪ್ನಿ ವತಿಯಿಂದ ಮತ್ತು ಡೀಲರ್ ಕಡೆಯಿಂದ ಸ್ಟಾಲ್ ಮಾಡಿದ್ದೀವಿ. ಎನ್ಕ್ವೈರಿ ತುಂಬ ಚೆನ್ನಾಗಿ ಚೆನ್ನಾಗಿ ಬರ್ತಾ ಇದೆ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ರೈತರ ಕಡೆಯಿಂದ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಆ, ಒಳ್ಳೆ ಬುಕ್ಕಿಂಗು ಬುಕ್ಕಿಂಗು ನಡೀತಾ ಇದೆ.
ಸರ್, ಇಲ್ಲಿ ಸಾಮಾನ್ಯವಾಗಿ ಉತ್ತರ ಕನ್ನಡ ಭಾಗದಲ್ಲಿ ಭತ್ತ ಬಡು ಬೆಳೆಯೋದು ತುಂಬಾ ಕಡಿಮೆ.
ಹೌದು ಸರ್, ಭತ್ತ ಭತ್ತ ಬೆಳೆ ತುಂಬ ಕಡಿಮೆ. ಆದರೆ ನಮಗೆ ಈಗ ಆ, ಗಂಗಾವತಿ, ಹೊಸಪೇಟೆ, ಆಮೇಲೆ ನಮ್ಮ ಈಗ ಶಿವಮೊಗ್ಗ ಶಿವಮೊಗ್ಗ ದಾವಣಗೆರೆ, ಶಿವಮೊಗ್ಗ ಈ ಕಡೆ ಎಲ್ಲ ಭತ್ತ ಬೆಳೆಯೋ ಜನ ರೈತರು ಬಂದು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಒಳ್ಳೆ ಎನ್ಕ್ವೈರೀಸು ಬಂದಿದೆ ಸರ್ ಇಲ್ಲಿ.
ಬಿ ಸಿ ಎಸ್ ಕಂಪ್ನಿ ನಮ್ಮ ಶೋರೂಮ್ ಕಾಗವಾಡದಲ್ಲಿ ಕೃಷಿ ಲೋಕ ಎಂಟರ್ಪ್ರೈಸಸ್ ಐತ್ರಿ.
ಭತ್ತ ಮತ್ತು ಗೋಧಿಯನ್ನ ಕಟ್ ಮಾಡುವ ಮಷೀನ್ ಅನ್ನ ಇವರು ಮಳಿಗೆಯಲ್ಲಿ ಇಟ್ಟಿದ್ದಾರೆ. ಸರ್, ಇದ್ರ ವಿಶೇಷತೆ ಬಗ್ಗೆ ಹೇಳ್ತೀರಾ?
ಸರ್, ಇದು ಭತ್ತ ಮತ್ತು ಗೋಧಿ ಕಟ್ ಮಾಡಿ ಒಂದ್ ಸೈಡ್ ಒಗಿತೈತ್ರಿ.
ಹಾ.
ಇದು ಎಂಟು ಎಚ್ ಪಿ ಇಂಜನ್ ಬರ್ತೈತಿ ಸರ್. ಮತ್ತೆ ಇದಕ್ಕೆ ಎರಡು ಸ್ಪೀಡ್ ಬರ್ತಾವ್ರಿ.
ಇದು ಪೆಟ್ರೋಲ್ ಅಥವಾ ಡೀಸೆಲ್?
ಪೆಟ್ರೋಲ್ ಇಂಜನ್ ರೀ, ಎಂಟು ಎಚ್ ಪಿ.
ಎಷ್ಟು ಎಕರೆ ಕಟಾವಣೆ ಮಾಡ್ತದೆ ಒಂದು ಲೀಟ್ರಿಗೆ?
ಒಂದ್ ಲೀಟ್ರಿಗೆ ಅರ್ಧ ಎಕರೆ ಕಟಾವಣೆ ಮಾಡ್ತೈತ್ರಿ.
ಅರ್ಧ ಎಕರೆ ಕಟಾವಣೆ ಮಾಡ್ತದೆ. ಕಟಾವಣೆ ಮಾಡಿ ಇಲ್ಲಿಂದ ಸೈಡ್ ಹೋಗಿತ್ತದ?
ಒಂದ್ ಸೈಡ್ ಹೋಗಿ.
ಸರ್, ಗೇರ್ ಸಿಸ್ಟಮ್ ಇದೆಯಾ?
ಗೇರ್ ಸಿಸ್ಟಮ್ ಐತ್ರಿ. ಟೈರ್ ಗೇರ್ ಗೇರ್ ಎರಡು ಇದಾವ ಬರ್ತಾವ್ರಿ, ಎರಡು ಸ್ಪೀಡ್ ರೀ.
ಹಾ.
ಒಂದ್ ರಿವರ್ಸ್ ಗೇರ್ ಬರ್ತೈತ್ರಿ.
ರಿಪ್ಪರ್ ಗೇರ್ ಬೇರೆ ಬರ್ತೈತಿ.
Maintenance sir?
Maintenance free ಐತ್ರಿ. ಇದು ಹೋಂಡಾ ಇಂಜನ್ ಬರ್ತೈತ್ರಿ, ಯಾರು ಭೀ ಮೇಂಟೆನೆನ್ಸ್ ಮಾಡ್ಕೋಬೋದು ರೀ.
ರೇಟ್ ಎಷ್ಟು ಸರ್ ಇದಕ್ಕೆ?
ಇದು ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ರೇಟ್ ಐತ್ರಿ.
ಸಬ್ಸಿಡಿ?
ಸಬ್ಸಿಡಿ ಏನಿಲ್ಲ ಸರ್, ಕೃಷಿ ಮೇಳದ ಆಫರ್ ಐತ್ರಿ, ಇಪ್ಪತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಐತ್ರಿ.
ಈ ಕೃಷಿ ಮೇಳದಲ್ಲಿ ನೀವು ಕೊಂಡ್ಕೊಂಡ್ರೆ ಇಪ್ಪತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ.
ಇಪ್ಪತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಐತ್ರಿ.
ನಿಮ್ಮದು ಫಾರ್ಮ್ ಶಾಪ್ ಎಲ್ಲಿದೆ ಸರ್?
ನಮ್ಮ ಶಾಪ್ ರೀ ಕಾಗವಾಡ ರೀ, ಕೃಷಿ ಲೋಕ ಎಂಟರ್ಪ್ರೈಸ್ ಅತ್ತ ರೀ, ಬೆಳಗಾವಿ ಡಿಸ್ಟಿಕ್ ಕಾಗವಾಡ.
ಹಾಂ, ಇದರಿಂದ ಚಿಕ್ಕದು
ಇದಕ್ಕೆ ಚಿಕ್ಕ ಆದ್ರೆ ಪವರ್ ವೀಡರ್ಗೆ ಅಟ್ಯಾಚ್ಮೆಂಟ್ ಬರ್ತೈತೆ ರೀ.
ಪವರ್ ವೀಡರ್ಗೆ ಅಟ್ಯಾಚ್ಮೆಂಟ್ ಬರ್ತದೆ ಸರ್.
ಹಾಂ, ಈ ಸರ್ ಫ್ರಂಟ್ ರೋಟರ್ದಾಗ ಬರ್ತೈತೆ ರೀ, ಹೋಂಡಾ ಇಂಜನ್ ಬರ್ತೈತೆ ರೀ, ಎಂಟು ಎಚ್ ಪಿ ರೀ.
ಇದು
ಎಚ್ ಪಿ ಇದ್ರೆ ಫ್ರಂಟ್ ರೋಟರ್ ಬರ್ತೈತಿ, ಹೊಸ ಮಾಡಲ್ ಐತ್ರಿ ಬಿ ಸಿ ಎಸ್ ಒಳಗೆ ರೀ.
ಹಾಂ
ನಿಮ್ಗೆ ಇದು ಫ್ರಂಟ್ ರೋಟರ್ ಬರ್ತೈತೆ ರೀ, ಬೇರೆ ಮಷೀನ ಬ್ಯಾಕ್ ರೋಟರ್ ಸೆಂಟ್ರ್ ರೋಟರ್ ಬರ್ತೈತೆ ರೀ.
ಹಾಂ
ಇದು ಫ್ರಂಟ್ ರೋಟರ್ ಸಂಬಂಧ ಇದು ವೈಬ್ರೇಷನ್ ಕಮ್ಮಿ ಆಗ್ತೈತೆ ರೀ.
ಹಾಂ ಹಾಂ ಇದು ಪೆಟ್ರೋಲ ಡೀಸೆಲ್?
ಟೈರು ಮೂವೇಬಲ್ ಆಗ್ತಾವೆ ರೀ, ರೋಟರ್ ಭೀ ಮೂವೇಬಲ್ ಆಗ್ತೈತೆ ರೀ. ಇದು ಪೆಟ್ರೋಲ್ ಎಂಟು ಎಚ್ ಪಿ ರೀ, ಹೋಂಡಾ ಇಂಜನ್ ಬರ್ತೈತಿ. ಒಂದು ಲೀಟ್ರಿಗೆ ಒಂದು ಗಂಟೆ ಹೊಡಿಬೋದು ರೀ, ಒಂದು ಎಕರೆಗೆ ಎರಡು ಗಂಟೆ ಹೊಡೋದು ರೀ.
ಒಂದು ಎಕರೆಗೆ ಎರಡು ಗಂಟೆಯಲ್ಲಿ ಮುಗಿಸ್ತದೆ.
ಹಾಂ,
ಓಕೆ, ಸೊ ಇದಕ್ಕೂ ಗೇರ್ ಸಿಸ್ಟಮು ಏನಾರು ಉಂಟು?
ಇದಕ್ಕೆ ರಿವರ್ಸ್ ಒಂದ ಫಾರ್ವರ್ಡ್ ಎರಡು ಗೇರ್ ಬರ್ತಾವೆ ರೀ.
ಹಾಂ,
ರೋಟರ್ದು ಬೇರೆ, ಟೈರ್ದು ಬೇರೆ ಗೇರ್ ಬರ್ತೈತೆ ರೀ.
ಸರ್ವಿಸು
ಸರ್ವಿಸ್ ನಾವೇ ಬಂದ್ ಮಾಡ್ತೀವಿ ರೀ.
ನೀವೇ ಬಂದು ಮಾಡ್ತೀರಿ? ವಾರಂಟಿ ಗ್ಯಾರಂಟಿ ಏನೇನು ಸ್ಪೇರ್ ಪಾರ್ಟ್ಸ್ ಇದಾವೆ?
ವಾರಂಟಿ ಇದಕ್ಕೆ ಒಂದು ವರ್ಷ ಐತ್ರಿ.
ಹೌದು. ಎಷ್ಟು ರೇಟ್ ಸರ್ ಇದಕ್ಕೆ?
ಇದು ಎಪ್ಪತ್ತೆರಡು ಸಾವಿರ ರೂಪಾಯಿ ರೀ.
ಎಪ್ಪತ್ತೆರಡು ಸಾವಿರ ಇದೆ. ಡಿಸ್ಕೌಂಟು?
ಡಿಸ್ಕೌಂಟ್ ಐದು ಸಾವಿರ ರೂಪಾಯಿ ಡಿಸ್ಕೌಂಟ್ ಐತ್ರಿ ಕೃಷಿ ಮೇಳ.
ಓಕೆ, ಮೇಂಟೆನೆನ್ಸ್ ಸರ್ ಇದು?
ಇದ್ರ ಮೇಂಟೆನೆನ್ಸ್ ಜೀರೋ ಐತ್ರಿ. ಇದು ಹೋಂಡಾ ಇಂಜನ್ ಬರ್ತೈತ್ರಿ, ಯಾರು ಭೀ ಮೇಂಟೆನೆನ್ಸ್ ಮಾಡ್ಬೋದು ರೀ.
ಇದು ಗ್ಯಾರಂಟಿ ವಾರಂಟಿ?
ಗ್ಯಾರಂಟಿ ವಾರಂಟಿ ಒಂದು ವರ್ಷ ಬರ್ತೈತ್ರಿ ಸರ್.
ಇದ್ರ ಮೇಂಟೆನೆನ್ಸು
ಇದ್ರ ಒಂದು ಆರು ತಿಂಗಳ ಗ್ಯಾರಂಟಿ ಬರ್ತೈತ್ರಿ. ಇದ್ರ ಮೇಂಟೆನೆನ್ಸ್ ನಾವೇ ಬಂದ್ ಮಾಡ್ತೇವೆ ರೀ.
ನೀವೇ ಮಾಡ್ತೀರಿ? ಇದು
ಇದು B C S seven four two model ಬರ್ತೈತಿ, ಕೋಲಾರದಲ್ಲ ಕೋಲಾರ ಇಂಜನ್ ಬರ್ತೈತೆ ರೀ.
ಹಾಂ
ಇದಕ್ಕೆ ನಾಲ್ಕು ಗೇರ್ ಬರ್ತಾವೆ. ಇದು ಬ್ಯಾಕ್ ರೋಟರ್ ಒಳಗೆ ಬರ್ತೈತಿ ರೀ. ಇದಕ್ಕೆ ನೀವು ಇಪ್ಪತ್ತೈದು ಅಟ್ಯಾಚ್ಮೆಂಟ್ ಜೋಡಿಸ್ಕೋಬೋದು ರೀ.
ಹಾಂ
ಬ್ಲೇಡ್ರನ್ನ, ripper, rotor, cultivator, razor, seat attachment ಮಾಡ್ಕೋಬೋದು ರೀ. Water pump, spray pump.
Gear system ಬರ್ತದಾ
ಹಾಂ, ಗೇರ್ ಸಿಸ್ಟಮ್ ಬರ್ತೈತಿ. ಇದಕ್ಕೆ ನಾಲ್ಕು ಗೇರ್ ಬರ್ತಾವೆ ರೀ.
ಸರ್? ಇದಕ್ಕೆ ಎಷ್ಟು ರೇಟ್ ಎಷ್ಟು ಇದಕ್ಕೆ?
ರಿವರ್ಸ್. ಇದು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ರೀ.
ಡಿಸ್ಕೌಂಟು ಏನಾರು ಉಂಟಾ?
ಡಿಸ್ಕೌಂಟ್ ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಐತ್ರಿ.
ಸರ್ವಿಸು ಮೇಂಟೆನೆನ್ಸ್ ಹೇಗೆ?
ಸರ್ವಿಸ್ ನಾವೇ ಬಂದ್ ಮಾಡ್ತೀವಿ ರೀ. ಮೇಂಟೆನೆನ್ಸ್ ಫ್ರೀ ಮಷಿನ್ ಐತ್ರಿ. ಇದು ಏರ್ ಕೋಲ್ಡ್ ಇಂಜನ್ ಬರ್ತೈತೆ ರೀ. ಡೀಸೆಲ್ ರೀ.
ಡೀಸೆಲ್ ಇದು
ಒಂದು ಗಂಟೆಗೆ ಒಂದು ಲೀಟ್ರ್ ರೀ.
ಒಂದು ಗಂಟೆಗೆ ಒಂದು ಲೀಟ್ರು ಡೀಸೆಲ್ ತೊಗೊಳ್ತದೆ.
ಹಾಂ, ಡೀಸೆಲ್ ರೀ.
ಓಕೆ, ಎಷ್ಟು ಏರಿಯಾ ಕವರ್ ಮಾಡ್ತದೆ ಒಂದು ಗಂಟೆಗೆ?
ಮೂರು ಗಂಟೆಗೆ ಒಂದು ಎಕರೆ ಮಾಡ್ಬೋದು.